ಆಧುನಿಕತೆಯ ಭರಾಟೆಯಲ್ಲಿ ಸಾಂಪ್ರದಾಯಿಕ ಜಾನಪದ ಕಲೆ ತನ್ನ ಅಸ್ತಿತ್ವ ಕಳೆದುಕೊಳ್ಳುತ್ತಿರುವ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಸುಶಿಕ್ಷಿತ ಕಲಾವಿದೆಯೊಬ್ಬರು ವಂಶ ಪಾರಂಪರ್ಯವಾಗಿ ಬಂದಿರುವ ಕಲೆಯನ್ನು ಮೈಗೂಡಿಸಿಕೊಂಡು ಅದರ ಉಳಿವಿಗೆ ಶ್ರಮಿಸುತ್ತಿದ್ದಾರೆ. ಮದ್ದೂರು ತಾಲೂಕಿನ ಅರೆಚಾಚನಹಳ್ಳಿಯ ಸುಂದರೇಶ್ ಪೂಜಾ ಕುಣಿತ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಕಲಾ ಪ್ರಕಾರ ಪ್ರದರ್ಶನ ಮೂಲಕ ಕರ್ನಾಟಕದ ಜಾನಪದ ಕಲೆಯನ್ನು ದೇಶದೆಲ್ಲೆಡೆ ಪಸರಿಸುವ ಕಾಯಕದಲ್ಲಿ ತೊಡಗಿದ್ದಾರೆ. ಮೈಸೂರು ದಸರಾ, ಬೆಂಗಳೂರು ಕರಗ, ಯುವ ಜನೋತ್ಸವದಂತಹ ವೇದಿಕೆಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ಜೊತೆಗೆ ತಮ್ಮ ತಂದೆ ಚಿಕ್ಕಲಿಂಗಯ್ಯ ಅವರಿಂದ ವಾದ್ಯಗಳ ತಯಾರಿಕೆಯಲ್ಲಿ ತೊಡಗಿದ್ದು, ಅರೆಹೆಬ್ಬಾರೆ, ಜೋಡಿ ನಗಾರಿ, ತಮಟೆ, ಡೊಳ್ಳು ತಯಾರಿಸಿ ಜಾನಪದ ಕಲಾವಿದರಿಗೆ ರಿಯಾಯಿತಿ ದರದಲ್ಲಿ ನೀಡುತ್ತಿದ್ದಾರೆ. MA ಜಾನಪದದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಇವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ನಂಜಯ್ಯ ಹೊಂಗನೂರು ಅವರ ಮಾರ್ಗದರ್ಶನದಲ್ಲಿ PhD ಮಾಡುತ್ತಿದ್ದಾರೆ.
ಚರ್ಮವಾದ್ಯಗಳನ್ನೇ ಬಳಸಬೇಕು ಅಂತ ಹೇಳಿದ್ರು ಕೂಡ ಜನಪದ ಕಲಾವಿದರು ಕೇಳ್ತಾ ಇಲ್ಲ.
DD ನ್ಯೂಸ್ನೊಂದಿಗೆ ಸುಂದರೇಶ್, ಪ್ರಸ್ತುತ ಚರ್ಮವಾದ್ಯದ ಕಲೆ ನಶಿಸುವ ಹಂತಕ್ಕೆ ತಲುಪಿದೆ.
ಅವ್ರೇನು ಮಾಡ್ತಿದ್ದಾರೆ, ಇವತ್ತು ತಮಟೆಗಳೇ ಇರ್ಬೋದು, ಜನಪದ ವಾದ್ಯಪದಾರ್ಥಗಳೇ ಇರ್ಬೋದು, ಅವೆಲ್ಲ ಏನಾಗಿದೆ ಅಂತಂದರೆ ಕೂಡ ಅವ್ರಿಗೆ ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲದಿರೋ ಕಾರಣದಿಂದ ಒಂದು ಸ್ವಲ್ಪ ಚೇಂಜಸ್ ಆಗಿದೆ.
ಜಾನಪದ ವಾದ್ಯ ಹಾಗೂ ಜಾನಪದ ಕಲೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸರ್ಕಾರ ಪ್ರೋತ್ಸಾಹ ನೀಡುವ ಅವಶ್ಯಕತೆ ಇದೆ ಎಂದರು.
ಆದರೆ ಅದನ್ನು ವಿಶಿಷ್ಟ ರೀತಿಯಲ್ಲಿ ಅವರು ತಯಾರು ಮಾಡಿಕೊಂಡು ಬಳಸ್ಬೋದು. ಆದರೆ ಸರ್ಕಾರ ಇವತ್ತು ಜನಪದ ವಾದ್ಯ ಕಲಾವಿದರುಗಳಿಗೆ ಆಗಲಿ, ಜನಪದ ಕಲಾವಿದ ಯಾವುದೇ ಕಲಾವಿದರುಗಳಿಗೆ ಆಗಲಿ ಪ್ರೋತ್ಸಾಹ ಧನ ಕೊಡೋದು ಮತ್ತು ಅದು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಕಲಾವಿದರುಗಳು ಕೂಡ ಅವ್ರಿಗೆ ಮಾಸಾಶನ ಇರ್ಬೋದು, ಒಂದು ಅವರ ಕಲೆ ಗುರುತಿಸಿ ಅವ್ರಿಗೊಂದು ಏನು ಇದು ಸನ್ಮಾನಗಳಿರ್ಬೋದು ಮತ್ತು ಅವಾರ್ಡ್ಗಳಿರ್ಬೋದು, ಇವುಗಳನ್ನು ಕೊಡುವಂಥದ್ದು.
ಇವರು ಅಪ್ಪಟ
ಸುಂದರೇಶ್ ಸಹಪಾಠಿ ಶಿವಮಲ್ಲು, ಅಪ್ಪಟ ಜಾನಪದ ಕಲಾವಿದರಾಗಿರುವ ಸುಂದರೇಶ್ ಪ್ರೋತ್ಸಾಹದಿಂದ ಕರ್ನಾಟಕ ಮಾತ್ರವಲ್ಲದೆ ವಿವಿಧ ರಾಜ್ಯಗಳಲ್ಲಿ ಪ್ರದರ್ಶನ ನೀಡಿರುವುದಾಗಿ ತಿಳಿಸಿದರು.
ಸೇರಿದಂತೆ ಹಲವಾರು ಜಾನಪದಗಳನ್ನ ಅಳವಡಿಸ್ಕೊಂಡು ಬಂದ. ಅದರಂತೆ ಜಾನಪದದಲ್ಲೂ ಕೂಡ ಈಗ MA ಮಾಡಿ ಈಗ PhD ಮಾಡ್ತಾಯಿದ್ದಾರೆ. ಮತ್ತು ಅವ್ರ ಮಕ್ಕಳು ಕೂಡ ಅವ್ರ ತಂದೆ ಹಾದಿಯಲ್ಲಿಯೇ ಪೂಜಾ ಡೊಳ್ಳು ಕುಣಿತ, ತಮಟೆ ಮತ್ತು ಪೂಜಾ ಕುಣಿತನ ತುಂಬ ಚೆನ್ನಾಗಿ ಮಾಡ್ತಾರೆ. ಕರ್ನಾಟಕ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ತಮ್ಮ ಪ್ರದರ್ಶನ ಮಾಡಿದ್ದಾರೆ.
ನನ್ನ ಕಲೆ ತುಂಬ ಕಲೆಯಲ್ಲಿ ಭಾಗವಹಿಸ್ಬೇಕು ದಿನಗಳಿಂದ ಅವಾಗವಾಗ ಆಸೆಯಿಂದ ಅವ್ರು ಬಂದು ನನ್ನ ಕಲಿಸ್ಕೊಡ್ತೀನಿ ಅಂತ ಕರೆದಾಗ ಬಂದೆ.
ಸುಂದರೇಶ್ ಸ್ನೇಹಿತ ಶಿವರಾಜ್, ತಂದೆಯಿಂದ ಬಳುವಳಿಯಾಗಿ ಬಂದ ಜಾನಪದ ಕಲೆಯನ್ನು ಮೈಗೂಡಿಸಿಕೊಂಡಿರುವ ಸುಂದರೇಶ್ ಹಲವರಿಗೆ ತಮ್ಮ ಕಲೆಯನ್ನು ಕಲಿಸಿಕೊಡುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು.
ಬಂದು ನಾನು ಕಲಿತು ಒಂದು 13 ವರ್ಷ ಆಯಿತು. 13 ವರ್ಷ ಆದ ನಂತರ ಮತ್ತೆ ನನ್ನ ಶಿಷ್ಯಂದರು ಅವ್ರನ್ನೂ ಸ್ವಲ್ಪ ಕಲಿಸ್ಕೊಂಡು ನಾನು ಹಳ್ಳಿ ವಿದೇಶ ಪ್ರದೇಶಗಳಲ್ಲಿ ಮತ್ತು ಹಳ್ಳಿಗಳಲ್ಲೆಲ್ಲ ಭಾಗವಹಿಸ್ತಾ ಪೂಜೆ ಕುಣಿತ ಕಾರ್ಯಕ್ರಮವನ್ನು ನಾನು ತುಂಬ ಖುಷಿಯಿಂದ ಮಾಡ್ತಾ ಬರ್ತಾ ಇದ್ದೀನಿ. ಸುಂದರೇಶ್ ಅವರು ನಮಗೆ ಕಲೆನ ಬೆಳೆಸ್ಕೊಟ್ರು ಮತ್ತು ಅವರು ನನ್ನ ಗುರುಗಳು.
ಊರ ಹೆಸರು ಅರೆಚಾಕನಹಳ್ಳಿ.
ಸುಂದರೇಶ್ ಪುತ್ರ ಉಲ್ಲಾಸ್ ತಂದೆಯಿಂದಲೇ ತಮಟೆ, ಕಂಸಾಳೆ, ಪಟಕುಣಿತ ಮತ್ತಿತರ ಜಾನಪದ ಕಲೆಯನ್ನು ಕಲಿತು ಹಲವಾರು ಕಾರ್ಯಕ್ರಮಗಳನ್ನು ನೀಡಿರುವುದಾಗಿ ತಿಳಿಸಿದರು.
ಕಂಸಾಳೆ, ಪಟ ಕುಣಿತ ಅವೆಲ್ಲನೂ ಕಲಿತಿದ್ದೀನಿ. ನಾನು ಮೈಸೂರು ಕಲಾಮಂದಿರ ಮತ್ತು ಜಂಗಮ ಜಾತ್ರೆ ಮತ್ತು ನಮ್ಮ ಜಾತ್ರೆ ಅಲ್ಲೆಲ್ಲ ಭಾಗವಹಿಸಿದ್ದೇನೆ.